ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯಮಕ ಭಾರತದ ಈ ಸಂಚಿಕೆಯಲ್ಲಿ 51ನೆಯ ಶ್ಲೋಕವನ್ನು ನೋಡೋಣ. ಯದ್ಭಕ್ತ್ಯಾನುಗೃಹೀತೌ ಪಾರ್ಥೋ ಭೀಮಶ್ಚ ಗೋನೃಪೌ ನುಗೃಹೀತೌ ಋಣಮುಕ್ತ್ಯೈ ಸುವ್ಯತ್ಯಸ್ತ್ಯೈ ಕ್ರಮಶೋ ವೀರೌ ಅಮುಂಚತಾಂ ಸುವ್ಯತ್ಯಸ್ತ್ಯೈ. ಮೊದಲಿಗೆ ಈ ಶ್ಲೋಕದ ಪ್ರಸಂಗವನ್ನು ನೋಡೋಣ. ಮಹಾಭಾರತದ ಯಾವ ಪ್ರಸಂಗವನ್ನು ಈ ಶ್ಲೋಕ ವರ್ಣಿಸ್ತಾ ಇದೆ? ಉತ್ತರ ಗೋಗ್ರಹಣದ ಸಂದರ್ಭ, ದಕ್ಷಿಣ ಗೋಗ್ರಹಣದ ಸಂದರ್ಭ ಎರಡನ್ನೂ ನೆನಪಿಸ್ಕೊಡ್ತಾ ಇದೆ. ಅಂದರೆ ಅಜ್ಞಾತವಾಸದ ಸಂದರ್ಭ. ಒಂದು ವರ್ಷ ಪಾಂಡವರು ಕೌರವರ ಕಪಟತನದಿಂದ ಅಜ್ಞಾತವಾಸ ಮಾಡಬೇಕಾಗಿ ಬಂತು. ಅಲ್ಲಿ ವಿರಾಟ ರಾಜನ ಆಶ್ರಯವನ್ನು ಪಡೆದಿದ್ರು. ಗೊತ್ತಾಗದೇ ಇರೋ ಥರ ಇದ್ದರು ಪಾಂಡವರು. ಆದರೆ ಇವ್ರಿಗೇನೋ ಡೌಟ್ ಬಂದ್ಬಿಡ್ತು ಕೌರವರಿಗೆ. ಆಕ್ರಮಣ ಮಾಡೋಣ ವಿರಾಟನನ್ನು, ಆಗ ಒಳಗಡೆ ಇದ್ದರೆ ಪಾಂಡವರು ಹೊರಗೆ ಬಂದೇ ಬರ್ತಾರೆ ಅಂತ. ಈ ನಿಟ್ಟಿನಲ್ಲಿ ವಿರಾಟ ರಾಜಧಾನಿಯನ್ನು ಆಕ್ರಮಣ ಮಾಡಿದ್ದಾರೆ ಕೌರವರು. ಜೊತೆಗೆ ಆ ವಿರಾಟನ ಶತ್ರು ಒಬ್ಬ ಇರ್ತಾನೆ. ಆ ಶತ್ರುಗೂ ಒಂದು ಪ್ರೋತ್ಸಾಹ ಕೊಡ್ತಾರೆ. ನೀನು ಹೋಗಿ ಆ ವಿರಾಟನನ್ನು ಹಿಡಿ, ನಾವು ಒಂದು ದಿಕ್ಕಿನಿಂದ ಬರ್ತೀವಿ, ನೀ ಇನ್ನೊಂದು ದಿಕ್ಕಿನಿಂದ ಬಾ ಅಂಥೇಳಿ ಈ ದುರ್ಯೋಧನ ಮೊದಲಾದವರೆಲ್ಲ ಪ್ರಚೋದನೆಯನ್ನು ಕೊಟ್ಟು ಆಕ್ರಮಣ ಮಾಡಬೇಕು ಅಂತ ಬರ್ತಾರೆ. ಆದರೆ ಹೇಗೆ ಆಕ್ರಮಣ ಮಾಡಬೇಕು? ಒಬ್ಬ ಕ್ಷತ್ರಿಯನನ್ನು ಆಕ್ರಮಣ ಮಾಡೋದು ಅಂತಂದರೆ ಅವನ ಬಳಿ ಇರುವಂಥ ಗೋ ಸಂಪತ್ತು, ಹಸುಗಳು, ಹಸುಗಳನ್ನೆಲ್ಲ ಗ್ರಹಣ ಮಾಡಿಬಿಟ್ರೆ ಆಗ ವಶನಾಗ್ಬಿಡ್ತಾನೆ, ಸಿಗಾಕೊಂಡ್ಬಿಡ್ತಾನೆ. ಆಗಿನ ಕಾಲದಲ್ಲಿ ಅನೇಕ ತರಹದ ಸಂಪತ್ತಿತ್ತು. ಅದರಲ್ಲಿ ಗೋ ಸಂಪತ್ತು, ಅದು ಉತ್ತರ ದಿಕ್ಕಿನಲ್ಲಿರುವಂತಹ ಗೋ ಹಸುಗಳು, ಅದನ್ನು ಗ್ರಹಣ ಮಾಡು ಅಂತ ಕೆಲವರು ಅಂದ್ಕೊಂಡ್ರು. ಇನ್ನು ಕೆಲವರು ದಕ್ಷಿಣ ದಿಕ್ಕಿನಲ್ಲಿ ಇರುವಂತಹ ಗೋವುಗಳನ್ನೆಲ್ಲ ಗ್ರಹಣ ಮಾಡೋದು ಅಂತ. ಚೆಲ್ಲಾಪಿಲ್ಲಿ ಆಗ್ಬೇಕು ಆಚೆ ಈಚೆ, ಆಗ ಸಿಕ್ಕಾಕೊಳ್ತಾನೆ ವಿರಾಟ ರಾಜ, ಮುಕ್ತಾಯ ಆಗತ್ತವನ ಕಥೆ ಅಂತ. ಉತ್ತರ ಗೋಗ್ರಹಣ, ದಕ್ಷಿಣ ಗೋಗ್ರಹಣ ಅಂತ. ಇದಕ್ಕಾಗಿ ಈ ಶಬ್ದ ಬಹಳ ಪ್ರಸಿದ್ಧ. ಅಂತೂ ವಿರಾಟನ ಕಥೆಯನ್ನು ಮುಕ್ತಾಯ ಮಾಡಬೇಕು, ಈ ಕಡೆ ಇವರು ಅಂದರೆ ಪಾಂಡವರು ಸಿಗಬೇಕು ಅಂತ. ಈ ನಿಟ್ಟಿನಲ್ಲಿ ಹೊರಟರು ದುರ್ಯೋಧನಾದಿಗಳು. ಆದರೆ ವಿರಾಟ ರಾಜ ಯಾರ ಜೊತೆಗಿದ್ದ? ಪಾಂಡವರ ಜೊತೆಗಿದ್ದ. ಅವನಿಗೆ ಗೊತ್ತಿಲ್ಲ, ನಾವು ಉಲ್ಟಾ ಹೇಳ್ತೀವಿ. ಅಜ್ಞಾತವಾಸದಲ್ಲಿ ವಿರಾಟನನ್ನು ಆಶ್ರಯಿಸಿಕೊಂಡಿದ್ರು ಪಾಂಡವರು. ಹಾಗಾದ್ರೆ ಪಾಂಡವರು ವಿರಾಟ ರಾಜನ ಜೊತೆಗಿದ್ರು ಅಂತ ಹೇಳ್ತೀವಿ. ಆದರೆ ಇದು ಸರಿಯಲ್ಲ. ಹೊರತು ವಿರಾಟ ಪಾಂಡವರ ಜೊತೆಗಿದ್ದ ಅಂದರೆ ಪಾಂಡವರಿಗೆ ಮಹತ್ವ ಜಾಸ್ತಿ. ಆದ್ದರಿಂದ ಪಾಂಡವರ ಜೊತೆಗಿರೋನು ವಿರಾಟ ಅಷ್ಟೆ. ಅದರಿಂದ ವಿರಾಟನಿಗೆ ಮುಖ್ಯತ್ವ ಇಲ್ಲ. ಈ ದೃಷ್ಟಿಯಲ್ಲಿ ವಿರಾಟ ಹೆಸರಿಗೆ ಮಾತ್ರ ಅಜ್ಞಾತವಾಸದಲ್ಲಿ ರಾಜನಾಗಿದ್ದ, ಪಾಂಡವರೆಲ್ಲ ಅವನ ದಾಸರಾಗಿ ಸೇವೆಯನ್ನು ಮಾಡಿದರು. ಆದರೆ ಈ ಉತ್ತರ ಗೋಗ್ರಹಣ ದಕ್ಷಿಣ ಗೋಗ್ರಹಣದ ಸಂದರ್ಭದಲ್ಲಿ ವ್ಯತ್ಯಾಸ ಆಗೋಯ್ತು. ಯಾವಾಗ ಕೌರವರನ್ನ ಗೆದ್ರೋ ಆಗ ಮರುದಿನ ಆ ಸಿಂಹಾಸನದ ಮೇಲೆ ಪಾಂಡವರು ಕೂತಿದ್ರು, ವಿರಾಟ ಕೂತಿರಲಿಲ್ಲ. ಈ ಭಾಗವನ್ನು ಈ ಶ್ಲೋಕದಲ್ಲಿ ವರ್ಣಿಸ್ತಾ ಇದ್ದಾರೆ. ಸ್ವಾರಸ್ಯ ಏನು ಅಂತ ನೋಡ್ತಾ ಹೋಗೋಣ. ಯತ್ ಭಕ್ತ್ಯಾನುಗೃಹೀತೌ, ಕೃಷ್ಣ ಮತ್ತೆ ಅರ್ಜುನ ಹಾಗೂ ಭೀಮ ಮೂರು ಜನರನ್ನು ನೆನಪಿಸ್ಕೊಳ್ಬೇಕು. ಇಲ್ಲಿ ಏನೇ ಮಾಡಿದ್ರು ಪಾಂಡವರು ಅದು ಕೃಷ್ಣನ ಅನುಗ್ರಹದಿಂದಲೇ ಮಾಡಿರ್ತಾರೆ. ಅವರಿಗೆ ಕೃಷ್ಣನ ಮೇಲೆ ತುಂಬ ಭಕ್ತಿ. ಆ ಭಕ್ತಿ ಯಾವಾಗಲೂ ಪಾಂಡವರನ್ನ ಕಾಯ್ತಾ ಇರುತ್ತೆ. ಅರ್ಜುನ ಒಂದು ದಿಕ್ಕಿಗೆ ಹೊರಟ, ಭೀಮ ಒಂದು ದಿಕ್ಕಿಗೆ ಹೊರಟ. ನಾನು ಇಲ್ಲಿ ನೋಡ್ಕೊಳ್ತೀನಿ ಅಲ್ಲಿ ನೋಡ್ಕೊ ಅನ್ನೋ ಥರ ಆಯಿತು. ಇಬ್ಬರೂ ಕೂಡ ನಿಗ್ರಹವನ್ನು ಮಾಡಿದರು. ಎರಡೂ ಕಡೆ ವಿರಾಟನನ್ನು ರಕ್ಷಣೆ ಮಾಡಿದರು. ಇಲ್ಲಾಂದರೆ ವಿರಾಟನ ಕಥೆ ಏನು, ಅವತ್ತೇ ಮುಕ್ತಾಯ ಆಗಬೇಕಾಗಿತ್ತು ಅವನ ಕಥೆ. ಅದು ರಕ್ಷಣೆ ಮಾಡಿದವರು ಭೀಮ ಮತ್ತು ಅರ್ಜುನರು. ಇವರಿಗೆ ಎಷ್ಟು ಶಕ್ತಿ ಬಂತು ಅಂದರೆ ಬಹಳ ಶಕ್ತಿ. ಅದು ಹೇಗೆ ಬಂತು? ಬಹಳ ಭಕ್ತಿಯನ್ನು ಮಾಡಿದರು ಕೃಷ್ಣನ ಮೇಲೆ. ಹಾಗಾಗಿ ಅಂಥ ದಿವ್ಯವಾದ ಶಕ್ತಿಯನ್ನು ಇವರು ಪಡೆದುಕೊಂಡಿದ್ರು. ಯದ್ ಭಕ್ತ್ಯ ಅನುಗೃಹೀತವು, ಯಾರ ಭಕ್ತಿಯಿಂದ ಅನುಗ್ರಹ ಆಗಿತ್ತು ಅಂತ ಅಂದರೆ ದಷ್ಟಪುಷ್ಟರಾಗಿದ್ರು. ಅದು ಯಾರ್ದು? ಕೃಷ್ಣನ ಭಕ್ತಿ. ಅಂಥ ವೀರೌ ಪಾರ್ಥ ಭೀಮಃ, ವೀರರಾದ ವ್ಯಕ್ತಿಗಳು ಅಂದರೆ ಒಬ್ಬ ಪಾರ್ಥ ಅಂದರೆ ಅರ್ಜುನ, ಮತ್ತೊಬ್ಬ ಭೀಮ, ಇಬ್ಬರು ಋಣಮುಕ್ತಿಯೈ ಅಂತ ಹೇಳ್ತಾರೆ. ಅದು ಋಣ ತಗೊಂಬಿಟ್ಟಿದ್ರಂತೆ. ಋಣ ಅಂದ್ರೇನು? ಸಾಲ. ಸಾಲ ಮಾಡಿಬಿಟ್ಟಿದ್ರಂತೆ ವಿರಾಟನ ಹತ್ರ. ಅದೇನಾಯಿತು, ಒಂದು ವರ್ಷ ಇದ್ರಲ್ಲ, ಅವನ ಹತ್ರ ಆಶ್ರಯ ಪಡ್ಕೊಂಡು ಅವನ ಹತ್ರ ಬೇಕಾದ ಹಾಗೆ ಏನೇನು ಬೇಕೋ ಅದನ್ನೆಲ್ಲ ಪಡ್ಕೊಂಡಿದ್ರು. ಸಾಲ ತಗೊಂಡ್ಮೇಲೆ ತೀರಿಸ್ಬೇಕಲ್ಲ, ತೀರಿಸೋದನ್ನು ಹೇಗೆ ತೀರಿಸ್ಬೇಕು? ಯಾವಾಗ ಅವನಿಗೆ ಕಷ್ಟ ಕಾಲ ಬರುತ್ತೋ ಆಗ ಇವರು ತೀರಿಸ್ಬೇಕು. ಏನು ತಿಂದಿದ್ದೆಲ್ಲ ನೀಡ್ಲಿಕ್ಕಾಗ್ತಾ? ವಿರಾಟನ ಕಾಲದಲ್ಲಿ ಎಷ್ಟೆಷ್ಟು ತಿಂದಿದ್ರು ಅದನ್ನೆಲ್ಲ ವಾಪಸ್ಸು ಹೊಟ್ಟೆಯಿಂದ ಹೊರಗೆ ತೆಗೆದು ಕೊಡ್ಲಿಕ್ಕಾಗತ್ತಾ? ಅವೆಲ್ಲ ಆಗಲ್ಲ. ಹೊರತು ಅದಕ್ಕೆ ಪ್ರತಿಯಾಗಿ ಒಂದು ದೊಡ್ಡ ಉಪಕಾರ ಮಾಡಬೇಕು. ಮಾಡಿದರೆ ಆಗ ಋಣ ಪರಿಹಾರ ಆಗತ್ತೆ. ಅಂದರೆ ಯಾವತ್ತು ನಾವೇನಾದರೂ ಋಣವನ್ನು ಸಂಪಾದನೆ ಮಾಡಿದರೆ ಅದರಿಂದ ಮುಕ್ತರಾಗಬೇಕು ಅಂತ ಆದರೆ ಆಗ ಈ ಶ್ಲೋಕವನ್ನು ಪಾರಾಯಣ ಮಾಡಬೇಕು. ಸಾಲ ಮಾಡಿಬಿಟ್ಟಿರ್ತಾರೆ ಚೆನ್ನಾಗಿ, ಸಾಲ ಪರಿಹಾರ ಆಗಬೇಕು ಅಂತಾದರೆ ಈ ವಿರಾಟ ಪರ್ವದ ಈ ಘಟನೆಯನ್ನು ನೆನಪಿಸ್ಕೊಡಿ. ಭೀಮ ಅರ್ಜುನರು ಬಂದು ಸಹಾಯ ಮಾಡ್ತಾರೆ ನಿಮಗೆ, ಏನೊಂದು ಹೊಳಿಸ್ತಾರೆ, ಯಾರಿಂದ ತೊಂದರೆ ಬಂದರೂ ಕೂಡ ಅದನ್ನು ಪರಿಹರಿಸ್ತಾರೆ. ಅದರಿಂದ ಸಾಲ ಬಾಧೆಯನ್ನು ಪರಿಹಾರ ಮಾಡುವಂತಹ ಶ್ಲೋಕ ಇದು, ಅಪೂರ್ವವಾದ ಶ್ಲೋಕ. ಅಷ್ಟೇ ಅಲ್ಲ, ನೆನಪಿಸ್ಕೊಡುವಂಥ ಶ್ಲೋಕ ಇದು. ಯಾರಾದರೂ ನಿಮಗೆ ಉಪಕಾರ ಮಾಡಿದರೆ ಪ್ರತ್ಯುಪಕಾರ ಮಾಡಿ, ಮರೆತು ಹಾಗೆ ಕೃತಜ್ಞರಾಗಿ ಹೋಗಬೇಡಿ ಅನ್ನೋ ವಿಷಯವನ್ನು ಈ ಶ್ಲೋಕ ತಿಳಿಸ್ತಾ ಇದೆ. ಈ ನಿಟ್ಟಿನಲ್ಲಿ ಒಂದು ಕಡೆ ಗೋಗ್ರಹಣ ಸಂದರ್ಭದಲ್ಲಿ, ಅದು ದಕ್ಷಿಣ ಗೋಗ್ರಹಣ, ಅಲ್ಲಿ ಸುಶರ್ಮ ಅಂತ ವಿರಾಟನ ದ್ವೇಷಿ ರಾಜ, ಅವನಿಗೇನು ಹೆದರಿಕೆ ಅಂದರೆ ಕೀಚಕ ಇದ್ದ ಅಂತ ಹೆದರಿಕೆ ಇತ್ತು. ಆದರೆ ಕೀಚಕನ ಕಥೆ ಮುಕ್ತಾಯ ಆಗೋಯ್ತಲ್ಲ, ಇನ್ನು ವಿರಾಟನನ್ನು ಹಿಡಿಯೋರು ಯಾರು? ಆದ್ದರಿಂದ ನಾನು ಹಿಡಿತೀನಿ ಅಂತ ಆ ಕಡೆ ಸುಶರ್ಮ ಬಂದ. ಆ ಸುಶರ್ಮನಿಗೆ ಚೆನ್ನಾಗಿ ಪ್ರಚೋದನೆ ಮಾಡಿದರು ಈ ದುರ್ಯೋಧನಾದಿಗಳು. ಇನ್ನು ಭೀಮಸೇನ ಅಲ್ಲಿ ಹೋಗಿ ಗೆದ್ದ. ತ್ರಿಗರ್ತ ದೇಶದವರೆಲ್ಲ ಆ ಕಡೆ ಬಂದಿದ್ರು. ಆದರೆ ವಿರಾಟ ರಾಜನನ್ನ ಅಲ್ಲಿ ಭೀಮಸೇನ ದೇವರು ಕಾಪಾಡಿದರು ದಕ್ಷಿಣ ಗೋಗ್ರಹಣ ಸಂದರ್ಭದಲ್ಲಿ. ಇನ್ನು ಉತ್ತರ ಗೋಗ್ರಹಣ ಸಂದರ್ಭದಲ್ಲಿ ಕೌರವರು ಈ ಕಡೆ ಬಂದಿದ್ದಾರೆ. ಒಬ್ರ ಇಬ್ರ ಭೀಷ್ಮಾಚಾರ್ಯರು ಇದ್ರು, ದ್ರೋಣಾಚಾರ್ಯರು ಇದ್ರು, ಎಲ್ಲರೂ ಬಂದಿದ್ದಾರೆ. ಆಗ ಅಲ್ಲಿ ವಿರಾಟನ ಗೋವುಗಳನ್ನು ವಶಪಡಿಸ್ಕೊಂಡಿದ್ರು. ಉತ್ತರ ಕುಮಾರನ್ ಕರ್ಕೊಂಡು ಅರ್ಜುನ ಹೊರಟ. ನಮಗೆ ಗೊತ್ತು, ಉತ್ತರ ಕುಮಾರ ಒಬ್ಬ ಹೇಡಿ ಅಂತ ವರ್ಣಿಸಿದ್ದಾರೆ ಮಹಾಭಾರತದಲ್ಲಿ. ಅಂದರೆ ಸ್ತ್ರೀಯರ ಜೊತೆಗೆ ಇರೋನು ಜಾಸ್ತಿ ವಿಹಾರ ಮಾಡಿಕೊಂಡು. ಅವನು ಮುಂದೆ ಬಂದು ಈ ಭೀಷ್ಮಾದಿಗಳನ್ನು ಎದುರಿಸಬೇಕು ಅಂದರೆ ಎಂಥ ತಾಕತ್ತಿರಬೇಕು. ಅರ್ಜುನ ಇದ್ದ, ಬೃಹನ್ನಳೆಯಾಗಿ ಅರ್ಜುನ ಇದ್ದ, ಅವನೇ ಸಾರಥಿತನವನ್ನು ನಿರ್ವಹಿಸಿದ. ಕೊನೆಗೆ ಅವನೇ ಬಿಲ್ಲು ಬಾಣ ತಗೊಂಡು ಪ್ರಯೋಗ ಮಾಡ್ಲಿಕ್ಕೆ ಶುರು ಮಾಡ್ದ. ಉತ್ತರ ಕುಮಾರ ಸಾರಥಿಯಾಗಾದ. ಈ ಘಟನೆಯನ್ನು ತುಂಬ ಚೆನ್ನಾಗಿ ಮಹಾಭಾರತದಲ್ಲಿ ಈ ಅಜ್ಞಾತವಾಸದ ಆ ಪ್ರಸಂಗ ಏನಿದೆ ಅದರಲ್ಲಿ ವರ್ಣಿಸಿದ್ದಾರೆ. ಸರಿ, ದಕ್ಷಿಣ ಗೋಗ್ರಹಣ ಕಾಲದಲ್ಲಿ ರಕ್ಷಣೆ ಆಯಿತು, ಉತ್ತರ ಗೋಗ್ರಹಣ ಕಾಲದಲ್ಲಿ ರಕ್ಷಣೆ ಆಯಿತು. ಯಾರಿಂದ? ಭೀಮ ಮತ್ತು ಅರ್ಜುನರಿಂದ. ಅದು ಮೊದಲು ದಕ್ಷಿಣ ಗೋಗ್ರಹಣ ಆಯಿತು, ಮಾರನೇ ದಿವಸ ಉತ್ತರ ಗೋಗ್ರಹಣ ಆಯಿತು. ಇಲ್ಲಿ ಗ್ರಹಣ ಅಂದರೆ ಮತ್ತೊಂದು ಗ್ರಹಣಕ್ಕೆ ಹೋಗಬಾರ್ದು ನಾವು. ಇಲ್ಲಿ ಗ್ರಹಣ ಅಂತಂದ್ರೇನು? ಗ್ರಹಿಸೋದು. ಹೇಗೆ ವಿದ್ಯೆಯನ್ನು ಗ್ರಹಣ ಮಾಡೋದು ಅಂತ ಹೇಳ್ತೀವಲ್ಲ, ಹಾಗೆ ಗೋವುಗಳನ್ನು ಗ್ರಹಣ ಮಾಡಿ, ಅಂದರೆ ತಮ್ಮ ಹತೋಟಿಯಲ್ಲಿ ತಮ್ಮ ವಶವನ್ನಾಗಿ ಮಾಡಿಕೊಂಡಿದ್ರು ಅಂತ ಅರ್ಥ.
ಇದರಿಂದ ಏನು ಗೊತ್ತಾಯಿತು? ಪಾಂಡವರ ನಿಜ ರೂಪ ಏನು ಅಂತ ಗೊತ್ತಾಯಿತು. ಅಷ್ಟೊತ್ತಿಗೆ ಮುಕ್ತಾಯ ಆದ ಹಂತ ಅಜ್ಞಾತವಾಸದ್ದು. ಮಾರನೇ ದಿವಸ ಇದೆಲ್ಲ ಆಯಿತು. ಉತ್ತರ ಕುಮಾರ ನನ್ನ ಮಗ ಎಷ್ಟು ಪೌರುಷ ತೋರಿಸಿದಾನೆ ಅಂತ ಮೂರ್ಖತನದಲ್ಲಿ ಭ್ರಮೆಯಲ್ಲಿದ್ದ ವಿರಾಟ ಕೊನೆಗೆ ಅರ್ಥ ಆಯಿತು, ಓಹೋ ನನ್ನ ಮಗನ ಪೌರುಷ ಅಲ್ಲ, ಇದು ಪಾಂಡವರ ಅನುಗ್ರಹ ಹಿಂದಿತ್ತು ಅಂತ. ಅಂದರೆ ನೀವು ಉತ್ತರ ಕುಮಾರಂತರ ಪೌರುಷಹೀನರಾಗಿರಿ, ಕಷ್ಟ ಅಂತ ಇರಿ, ಸಾಲಬಾಧೆಯಿಂದ ತುಂಬ ಕಷ್ಟ ಅಂತಿರಲಿ, ಅಥವಾ ಜೀವನದಲ್ಲಿ ಕಂಗೆಟ್ಟು ಹೋಗಿದ್ದೀವಿ, ನಮ್ಮ ಕಥೆ ಮುಕ್ತಾಯ ಆಯಿತು ಅಂತ ಅಂದ್ಕೊಂಡಿರಿ, ನಿಮ್ಮ ಹಿಂದೆ ಇವರೆಲ್ಲ ಬರ್ತಾರೆ. ಈ ಶ್ಲೋಕ ಪಾರಾಯಣ ಮಾಡಿದರೆ ಕೃಷ್ಣನ ಅನುಗ್ರಹ, ಭೀಮ ಅರ್ಜುನರ ಅನುಗ್ರಹದಿಂದ ಮುಂದಕ್ಕೆ ಒಬ್ಬ ವ್ಯಕ್ತಿ ಸಾಗಲಿಕ್ಕೆ ಸಾಧ್ಯ. ಈ ದೃಷ್ಟಿಯಲ್ಲಿ ಈ ಶ್ಲೋಕದ ಪಾರಾಯಣ ತುಂಬ ಪ್ರಭಾವಕಾರಿಯಾಗಿದೆ. ಋಣಮುಕ್ತಿಯೈ, ಅದರಿಂದ ಪ್ರತ್ಯುಪಕಾರವನ್ನು ಮಾಡಿ ಸಾಲವನ್ನು ತೀರಿಸಬೇಕು ಅನ್ನೋ ದೃಷ್ಟಿಯಿಂದ ಭೀಮಾರ್ಜುನರು ಹೊರಟಿದ್ರು, ಅದು ಕೂಡ ಆಯಿತು. ಸುವ್ಯತ್ಯಸ್ತ್ಯೈ, ವ್ಯತ್ಯಾಸ ಆಗೋಯ್ತು ಚೆನ್ನಾಗಿ. ಏನು ವ್ಯತ್ಯಾಸ ಆಯಿತು? ವಿರಾಟ ಸ್ವಾಮಿಯಾಗಿದ್ದ, ಇವರೆಲ್ಲ ದಾಸರಾಗಿದ್ರು. ಆಮೇಲೆ ಇವರೆಲ್ಲ ಸ್ವಾಮಿಯಾದರು, ಸಿಂಹಾಸನದ ಮೇಲೆ ಕೂತಿದ್ರು, ದಾಸನಾಗಿ ವಿರಾಟ ಆದ. ಬಂದು ಬಹಳ ಸಂತೋಷಪಟ್ಟ, ಓ ನನ್ನ ಈ ಒಂದು ವರ್ಷ ಯಾಕೆ ಇಷ್ಟೊಂದು ಸುಭಿಕ್ಷವಾಗಿತ್ತು ಅಂತಂದರೆ ಭೀಮಾರ್ಜುನರು ಜೊತೆಗೆ ಮಿಕ್ಕಿದ ಪಾಂಡವರಿದ್ರೂ ಆದ್ರಿಂದ ಅಂತ ಅರ್ಥ ಆಯಿತು. ಅದೇನೆಂದರೆ ಒಂದು ಮಾತಿದೆ, ಮನೆಯಲ್ಲಿ ಸುಭಿಕ್ಷೆ ಆಗಬೇಕಾ, ಒಳ್ಳೇದಾಗಬೇಕಾ, ಆಗ ವಿರಾಟ ಪರ್ವದ ಚಿಂತನೆಯನ್ನು ಮಾಡಬೇಕು ಅಂತ ಇದೆ ಮಹಾಭಾರತದ್ದು. ಆ ವಿರಾಟ ಪರ್ವದ ಘಟನೆನೇ ಈ ಉತ್ತರ ಗೋಗ್ರಹಣ, ಗೋಗ್ರಹಣದ ಸಂದರ್ಭ. ಆದ್ದರಿಂದಲೇ ವಿರಾಟ ಪರ್ವ ನಡೆಯಿತು ಅಂದರೆ ಒಂದು ಮಳೆ ಬರುತ್ತೆ ಅಂತ ಅರ್ಥ, ಮನೆಯಲ್ಲಿ ಅಭೀಷ್ಟಗಳು ಸುರಿತಾ ಹೋಗುತ್ತೆ ಅಂತ ಅರ್ಥ, ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗಿ ಎಲ್ಲ ಸಲೀಸಾಗಿ ಕೆಲಸ ಮುಂದುವರಿಯುತ್ತೆ. ಈ ನಿಟ್ಟಿನಲ್ಲಿ ಈ ಶ್ಲೋಕದ ಪಾರಾಯಣಕ್ಕೆ ತುಂಬ ಮಹತ್ವವನ್ನು ನೀಡಬೇಕು. ಮಧ್ವಾಚಾರ್ಯರು ರಚನೆ ಮಾಡಿದ ಶ್ಲೋಕ ಇದು. ಆ ವಿರಾಟ ಪರ್ವದವನ್ನು ಚೆನ್ನಾಗಿ ಯಾವ ಭಾಗ ಬೇಕೋ ಅದನ್ನು ಹೆಣೆದಿಟ್ಟಿದ್ದಾರೆ. ಅದರಿಂದ ಅಂಥ ಅಪೂರ್ವವಾದ ಶ್ಲೋಕ ಇದು. ಇಲ್ಲಿ ಬರುವಂಥ ಒಂದು ಪದ ಗೋಂದೃಪೌ ಗೃಹೀತೌ ಕ್ರಮಶಃ ಅಮುಂಚತಾಂ. ಹಸು ಗೋ, ನೃಪ ಅಂದರೆ ವಿರಾಟ ರಾಜ, ಇಬ್ಬರನ್ನ ಹಿಡ್ಕೊಂಡಿದ್ರು. ಬರೀ ಉತ್ತರ ಗೋಗ್ರಹಣ ಅಂದ್ರೆ ಬರೀ ಹಸು ಹಿಡ್ಕೊಂಡಿದ್ರು ಅಂತಲ್ಲ, ಗೋ ನೃಪ ಹಸು ಹಿಡ್ಕೊಂಡು ಅಂತ ರಾಜನನ್ನು ಹಿಡ್ಕೊಂಡಿದ್ರು ಅಂತ ವಶವನ್ನಾಗಿ ಮಾಡ್ಕೊಂಡಿದ್ರು. ಇಬ್ಬರನ್ನು ಕೂಡ ಕ್ರಮವಾಗಿ ಅಮುಂಚತಾಂ ಬಿಡಿಸಿ ಹಾಕಿದರು ಭೀಮಾರ್ಜುನರು ಅಂತ ಅರ್ಥ. ಈ ರೀತಿಯಲ್ಲಿ ಗೋ ಅಂತ ಒಂದು ಶಬ್ದ ಹಾಕಿದ್ದಾರೆ. ವಸ್ತುತಃ ಗೋ ಅನ್ನೋದಕ್ಕೆ ಒಂದೇ ಹಸು ಅಂತಲ್ಲ, ಸುಮಾರು ಹಸುಗಳಿದ್ವು, ಅದು ಹಸುಗಳ ಗುಂಪು ಅಂತ ಅರ್ಥ. ಆ ಅರ್ಥದಲ್ಲಿ ಗೋ ಅನ್ನೋ ಶಬ್ದ ಇದೆ. ಹೀಗೆ ಈ ಶ್ಲೋಕದ ಅಭಿಪ್ರಾಯವನ್ನ ವಿವರಿಸಿದ್ದಾರೆ. ನರಹರಿ ತೀರ್ಥರು ತಮ್ಮ ಟೀಕೆಯಲ್ಲಿ ಹೇಳಿದ್ದಿಷ್ಟು, ಯದ್ಭಕ್ತ್ಯಾನುಗೃಹೀತೌ ತು ಪಾರ್ಥೋ ಭೀಮೋನು ಗೋನೃಪೌ ಅಂತ ಅದೇ ವಿಷಯವನ್ನು ಅವರು ಹೇಳಿದ್ದಾರೆ. ಇನ್ನು ಮುಂದಕ್ಕೆ ಋಣ ವಿಶೇಷ ಮೋಕಾಯ ಸುವ್ಯತ್ಯಾಸಾಯ ಚ ಏತಯೋ ಋಣಶೇಷ ವಿಮೋಕ. ಉಳಿದ ಋಣ ಪರಿಹಾರ ಆಗಬೇಕು. ಅಂದರೆ ಋಣ ಪರಿಹಾರ ಆಗಿರುತ್ತೆ ವಸ್ತುತಃ. ಯಾಕೆ ವಿರಾಟ ರಾಜನ ಹತ್ರ ಸುಮ್ಮನೆ ಇವರು ತಿಂತಾ ಇರಲಿಲ್ಲ. ಒಬ್ಬ ಅಡುಗೆಯವನಾಗಿದ್ದ ಮತ್ತೊಬ್ಬ ಹೇಳ್ಕೊಡೋನಾಗಿದ್ದ, ಹೀಗೆ ಸೇವೆಯನ್ನು ಮಾಡಿದ್ದಾರೆ. ಮಾಡಿಯೇ ತಾವು ಎಲ್ಲವನ್ನು ಸ್ವೀಕಾರ ಮಾಡಿತ್ತು. ಅದನ್ನು ಸುಮ್ಮನೆ ಅಲ್ಲ. ಆದರೂ ಏನೋ ಒಂದಿಷ್ಟು ಋಣ ಇರತ್ತಲ್ಲ, ಆ ಉಳಿದದ್ದು ಕೂಡ ಬೇಡ, ಅದರ ಸಹವಾಸ ನಮಗೆ ಅಂತ ಅದನ್ನು ತೀರಿಸಲಿಕ್ಕೆ ಅಂತ ಸರ್ವ ಕೌರವೈಹಿ ಗೃಹೀತೌ ಮಹಾವೀರೌ, ಎಲ್ಲ ಕೌರವರು ಬಂದಾಗ ಸಿಗಾಕೊಂಡಂತಹ ಗೋ ಮತ್ತು ನೃಪ ಈ ಎರಡನ್ನು ಕೂಡ ರಕ್ಷಣೆಯನ್ನ ಮಾಡಿದ್ದಾರೆ. ಸ್ವಾಮಿತ್ವ ದಾಸ್ಯಯೋ ಸ್ವಾಮಿ ದಾಸಯೋ ಪಾರ್ಥ ಮಾತ್ಸ್ಯಯೋ ವಿಶೇಷೇಣ ತ್ವತಿಕ್ರಮ್ಯ ಸುಸ್ಥಿತ್ಯೈ ಚಾತ್ಮರೂಪತಃ, ತಮ್ಮ ರೂಪದಿಂದ ಪ್ರಕಟರಾದರು ಅಂತ. ಹಾಗಾಗಿ ಒಳಗಡೆ ಇದ್ದ ಈ ರೂಪ ಏನಿರುತ್ತೆ ಅಂದರೆ ಕಪಟತನದ ರೂಪ, ಅದೆಲ್ಲ ಹೋಗಿ ನೈಜ ರೂಪ ಬರುತ್ತೆ ಒಬ್ಬ ವ್ಯಕ್ತಿಗೆ. ಆ ರೀತಿ ಪ್ರಕೃತದಲ್ಲಿ ನಾಟಕದ ರೀತಿಯಲ್ಲಿ ಒಂದು ವರ್ಷ ಇದ್ದವರು ನಿಜವಾದ ರೂಪದಲ್ಲಿ ಪ್ರಕಟರಾದರು. ಅನುಗ್ರಹವನ್ನು ಮಾಡಿ ಆ ವಿರಾಟ ರಾಜಧಾನಿಯಿಂದ ನಿವೃತ್ತರಾದರು, ಹೊರಗೆ ಹೋದರು ಅಂತ. ಇಷ್ಟು ಈ ಕಥಾಭಾಗವನ್ನು ಇಲ್ಲಿ ಯಮಕ ಭಾರತದ ಶ್ಲೋಕದಿಂದ ಗ್ರಹಿಸಬೇಕು. ಇಂಥ ಯಮಕ ಭಾರತದ ಶ್ಲೋಕವನ್ನು ಎಲ್ಲರೂ ಪಾರಾಯಣ ಮಾಡಿ ವಿಶೇಷವಾಗಿ ಅನುಗ್ರಹವನ್ನು ಪಡೆಯಿರಿ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ ವ್ಯಾಸತೀರ್ಥ ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.